ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವೊಂದು ಈ ಕಾಯಿ ಹೋಳಿಗೆ ರೆಸಿಪಿಯನ್ನು ಮಾಡಿ ತೋರಿಸಲಿಕ್ಕಿದ್ದೇನೆ. ಈ ಕಾಯಿ ಹೋಳಿಗೆ ಮಾಡಲಿಕ್ಕೆ ನೋಡಿ, ಇಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ತಗೊಂಡಿದ್ದೇನೆ. ಈಗ ನಾವು ಈ ಮೈದಾವನ್ನು ಚೆನ್ನಾಗಿ ನೀರಾಕಿ ಕಲಿಸೊಳ್ಬೇಕು. ನಾನಿಲ್ಲಿ ಎರಡು ಚಮಚ ಆಗುವಷ್ಟು ಸಕ್ಕರೆಯನ್ನು ನೋಡಿ ಪಾತ್ರೆಗೆ ಹಾಕಿ ಹೇಳ್ತಿದ್ದೇನೆ. ಈ ಸಕ್ಕರೆಯನ್ನು ನಾವು ನೀರಾಕಿ ಕರಗಿಸಿಕೊಳ್ಬೇಕು. ಈ ಸಕ್ಕರೆ ಯಾಕೆ ಹಾಕಿಕೊಳ್ಳೋದು ಅಂತ ಹೇಳಿದರೆ, ಇದು ನಮಗೆ ಹೋಳಿಗೆಯ ಹೊರಗಿನ ಕೋಟಿಂಗ್ ಸಿಹಿ ಬರಲಿಕ್ಕೆ ಮಾತ್ರ. ನಾವು ಒಳಗಿನ ಹೂರಣಕ್ಕೆ ಬೆಲ್ಲ ಮತ್ತು ಕಾಯಿ ಹಾಕಿ ಪಾಕ ಮಾಡ್ತೇವೆ, ಆದರೆ ಈ ಹೊರಗಿನ ಕೋಟಿಂಗಿಗೆ ಸಿಹಿ ಬರಬೇಕಂತೇಳಿ ನಾನು ಇದಕ್ಕೆ ಸಕ್ಕರೆಯನ್ನು ನೀರಾಕಿ ಕಲಗಿಸಿ ಕರಗಿಸಿಕೊಳ್ತಿದ್ದೇನೆ. ಸಕ್ಕರೆ ಕರಗಿದೆ. ಈಗ ನಾನು ಒಂದು ಕಪ್ ಆಗುವಷ್ಟು ಮೈದಾವನ್ನು ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ಈ ಮೈದಾವನ್ನು ನಾವು ಚೆನ್ನಾಗಿ ನೀರಿನಲ್ಲಿ ಕಲಸಬೇಕು. ನೋಡಿ, ನಾನಿಲ್ಲಿ ಕಲರ್ಗೆ ಬೇಕಾಗಿ ಸ್ವಲ್ಪ ಅರಶಿನ ಹುಡಿ ಹಾಕಿ ಹೇಳ್ತಿದ್ದೇನೆ. ಯಾವುದೇ ಕಲರ್ ಹುಡಿಯನ್ನು ಹಾಕ್ತಾ ಇಲ್ಲ, ಅದರ ಬದಲಾಗಿ ಅರಶಿನ ಹುಡಿ. ಒಂದು ಎರಡು ಚಮಚ ಆಗುವಷ್ಟು ಚಿರೋಟಿ ರವೆ. ಇದು ನಮಗೆ ಆಪ್ಷನಲ್, ಬೇಕಿದ್ದರೆ ಹಾಕಿಳ್ಬೋದು, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಒಂದೆರಡು ಚಮಚ ತುಪ್ಪ. ಸ್ವಲ್ಪ ನೀರು ಸೇರಿಸಿಕೊಂಡೆ. ನೋಡಿ, ಇವಾಗ ನಾನು ಹಿಟ್ಟಿಗೆ ಎಣ್ಣೆ ಹಾಕಿ ಕಲ್ತಿದ್ದೇನೆ. ನೀವು ಯಾವುದೇ ಅಡಿಗೆ ಎಣ್ಣೆ ಬೇಕಿದ್ದರೆ ಹಾಕಿರ್ಬೋದು. ನೋಡಿ, ಚೆನ್ನಾಗಿ ಈ ರೀತಿಯಾಗಿ ಹಿಟ್ಟನ್ನು ನಾವು ಕಲಸಿಕೊಳ್ಬೇಕು.
ಇದಕ್ಕೆ ಚೆನ್ನಾಗಿ ನಮಗೆ ಎಣ್ಣೆ ಹಾಕಿಕೊಂಡಷ್ಟು ಒಳ್ಳೆಯದು. ನಮಗಿದು ಆದಷ್ಟು ಸ್ಮೂತಾಗಿ ಬರಬೇಕು ನೋಡಿ. ನಾವು ಇದರ ಇದರೊಳಗೆ ನಾವು ಹೂರಣ ಇಟ್ಟು ನಾವು ಇದನ್ನು ಉಂಡೆ ಮಾಡಿ ನಂತರ ನಮಗೆ ತೆಳುವಾಗಿ ಲಟ್ಟಿಸಿಕೊಳ್ಳುವ ರೀತಿಯಲ್ಲಿ ಇರಬೇಕಿದು. ಇದರ ಮೇಲುಗಡೆ ಸ್ವಲ್ಪ ಎಣ್ಣೆ ಹಾಕಿ ಬಿಡುವ. ಇದನ್ನೊಂದು ಅರ್ಧ ಗಂಟೆಗಳ ಕಾಲ ನಾವು ಮುಚ್ಚಿಡಬೇಕು. ನೋಡಿ, ಇವಾಗ ನಮಗೆ ಈ ಕಾಯಿ ಹೋಳಿಗೆ ಮಾಡಲಿಕ್ಕೆ ಮೈದಾ ಹಿಟ್ಟೆಲ್ಲ ಕಲಸಿಟ್ಟಾಯಿತು. ಇವಾಗ ನಾವು ಅದಕ್ಕೆ ಬೇಕಾದ ಒಳಗಿನ ಹೂರಣ ಮಾಡಿಕೊಳ್ಬೇಕು. ಇದಕ್ಕೆ ನಮಗೆ ತೆಂಗಿನಕಾಯಿ ಬೇಕಾಗಿರುವಂಥದ್ದು. ನೀವಿಲ್ಲಿ ಒಣ ಕೊಬ್ಬರಿ ಬೇಕಾದರೂ ತಗೊಳ್ಬೋದು ಅಥವಾ ಹಸಿ ತೆಂಗಿನಕಾಯಿ ಆದರೂ ತಗೊಳ್ಬೋದು. ನಾನಿಲ್ಲಿ ಒಣ ಕೊಬ್ಬರಿ ತಗೊಂಡಿದ್ದೇನೆ. ಈಗ ನಾವು ಚೆನ್ನಾಗಿ ತುರಿದುಕೊಳ್ಬೇಕು. ನೋಡಿ, ಇವಾಗ ನಾವು ಈ ತೆಂಗಿನಕಾಯಿ ತುರಿಯನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ಇವಾಗ ನಾನು ಇಲ್ಲಿ ಒಂದು ಬಾಣಲೆಯನ್ನು ಬಿಸಿಯಾಗಲಿಕ್ಕೆ ಇಡ್ತಿದ್ದೇನೆ.
ನೋಡಿ, ಆ ಬಾಣಲೆಗೆ ನಾನೀಗ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಇಲ್ಲಿ ನಾನು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೇನೆ. ಅದನ್ನು ಈಗ ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ಈ ಬೆಲ್ಲವನ್ನು ನಾವು ನೂಲು ಪಾಕ ಬರುವವರೆಗೆ ಚೆನ್ನಾಗಿ ಕುದಿಸಿಕೊಳ್ಬೇಕು. ನೋಡಿ, ನಮ್ಮ ಬೆಲ್ಲ ಚೆನ್ನಾಗಿ ಕುದೀತಾ ಉಂಟು ನೋಡಿ. ಇದು ನಮಗೆ ಒಂದೆಲೆ ಪಾಕ ಬರುವವರೆಗೆ ನಾವು ಇದನ್ನು ಕುದಿಸಿಕೊಳ್ಬೇಕು. ನೋಡಿ, ಇವಾಗ ನಾವು ಬೆಲ್ಲದ ಪಾಕವನ್ನು ಚೆಕ್ ಮಾಡುವ. ನೋಡಿ, ಇವಾಗ ನಾನು ಸ್ವಲ್ಪ ಪಾಕ ನೋಡಿ ನೀರಿಗೆ ಹಾಕೊಂಡಿದ್ದೇನೆ. ನೋಡಿ, ಇದು ನೀರಲ್ಲಿ ಸ್ಪ್ರೆಡ್ ಆಗ್ತಾ ಇಲ್ಲ ನೋಡಿ. ನೋಡಿ, ನಮಗೆ ಗಟ್ಟಿ ಆಗ್ತಾ ಉಂಟು ನೋಡಿ. ಈ ರೀತಿ ಆದರೆ ನಮಗೆ ಸಾಕು ನೋಡಿ. ನೀರಲ್ಲಿ ಪಾಕ ಸ್ಪ್ರೆಡ್ ಆಗ್ತಾ ಇಲ್ಲ ನೋಡಿ. ಈ ರೀತಿ ಆದರೆ ಸಾಕು. ಇವಾಗ ನಾವು ಇದಕ್ಕೆ ತೆಂಗಿನ ತುರಿ ಹಾಕಿಲ್ವಾ. ನೋಡಿ, ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಇವಾಗ ಇದನ್ನು ಬೆಲ್ಲದ ಪಾಕಕ್ಕೆ ಸೇರಿಸಿಕೊಳ್ತಿದ್ದೇನೆ. ಇವಾಗ ಅದನ್ನು ನಾವು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಬೇಕು. ಇದಕ್ಕೆ ನಾನು ಸ್ವಲ್ಪ ತುಪ್ಪ ಕೂಡ ಸೇರಿಸಿಕೊಳ್ತಿದ್ದೇನೆ. ನೋಡಿ, ನಮಗೆ ಇದು ಇಷ್ಟ ಆದರೆ ಸಾಕು ನೋಡಿ. ಇವಾಗ ನಾನು ಇದಕ್ಕೆ ಪುಡಿ ಮಾಡಿಟ್ಟಂಥ ಏಲಕ್ಕಿಯನ್ನು ಸೇರಿಸಿಕೊಳ್ತಿದ್ದೇನೆ. ಇದನ್ನು ನಾವು ಒಲೆಯಿಂದ ಕೆಳಗೆ ಇಳಿಸಿಕೊಳ್ಳುವ. ನಮಗೆ ಈ ಪಾಕ ತುಂಬ ಗಟ್ಟಿ ಆದರೆ ಮತ್ತೆ ಈ ಹೋಳಿಗೆ ಲಟ್ಟಿಸಲಿಕ್ಕೆ ಆಗುವುದಿಲ್ಲ. ಇಷ್ಟು ಸಾಕು ನೋಡಿ. ಈ ಪಾಕ ನಮಗೆ ಸ್ವಲ್ಪ ಹೊತ್ತು ತಣ್ಣಗಾಗಬೇಕು. ಆನಂತರ ನಾವು ಇದನ್ನು ಉಂಡೆ ಕಟ್ಟಿ ನಂತರ ಹೋಳಿಗೆಯನ್ನು ಲಟ್ಟಿಸಿಕೊಳ್ಳುವಂಥದ್ದು. ನೋಡಿ, ಇವಾಗ ನಾವು ಹೋಳಿಗೆಯನ್ನು ಲಟ್ಟಿಸಿಕೊಳ್ಳುವ. ನೋಡಿ, ಇಲ್ಲಿ ನಾನೊಂದು ಚಪಾತಿ ಮಾಡುವ ಮನೆ ತಗೊಂಡಿದ್ದೇನೆ. ಅದರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಇಟ್ಟಿದ್ದೇನೆ.
ಅದಕ್ಕೆ ನಾನು ಮೊದಲೇ ಎಣ್ಣೆ ಹಚ್ಚಿಕೊಂಡಿದ್ದೇನೆ. ನೋಡಿ, ಇದನ್ನು ಸ್ವಲ್ಪ ತೆಳುವಾಗಿ ಮಾಡಿಕೊಳ್ಬೇಕು. ನೋಡಿ, ನಾನು ಇಲ್ಲಿ ಸ್ವಲ್ಪ ಈ ಬೆಲ್ಲದ ಹೂರಣವನ್ನು ನೋಡಿ ಉಂಡೆ ಮಾಡಿ ತಗೊಂಡಿದ್ದೇನೆ. ಇದನ್ನು ಮಧ್ಯಭಾಗಕ್ಕೆ ಇಡಬೇಕು. ನಂತರ ಇದನ್ನು ಫುಲ್ಲು ಕವರ್ ಮಾಡಿಕೊಳ್ಬೇಕು ನೋಡಿ. ನಂತರ ಇದನ್ನು ನಾವು ಲಟ್ಟಣಿಗೇನು ಬೇಡ ನೋಡಿ, ಕೈಯಿಂದಲೇ ಈ ರೀತಿಯಾಗಿ ತಟ್ಟಿಕೊಳ್ಬೋದು ನೋಡಿ. ನೋಡಿ, ಇಷ್ಟು ತಟ್ಟಿ ತೆಳುವಾಗಿ ತಟ್ಟಿಕೊಂಡ್ರೆ ಸಾಕು. ನೋಡಿ, ಇವಾಗ ಕಾವಲಿ ಬಿಸಿಯಾಗಿದೆ. ಇವಾಗ ನಾವು ಹೋಳಿಗೆಯನ್ನು ಕಾವಲಿ ಮೇಲೆ ಹಾಕಿ ಅಲ್ವಾ. ಇದನ್ನು ನಾವು ತುಂಬ ಏನು ಫ್ರೈ ಮಾಡುವ ಅವಶ್ಯಕತೆ ಇಲ್ಲ. ತುಂಬ ಫ್ರೈ ಮಾಡಿದರೆ ಇದು ಸೀದು ಹೋಗುವಂಥ ಸಾಧ್ಯತೆ ಇರ್ತದೆ. ಇವಾಗ ನಾನು ತಿರುಗಿಸಿ ಹಾಕಿ ಹೇಳ್ತಿದ್ದೇನೆ. ಈ ರೀತಿಯಾಗಿ ಬಂದರೆ ಸಾಕು ನೋಡಿ. ನೋಡಿ, ಎಷ್ಟಾದರೆ ಸಾಕು ನೋಡಿ. ಇವಾಗ ಇದನ್ನು ನಾವು ತೆಗೆಯುವ. ನೋಡಿ, ಈ ರೀತಿಯಾಗಿ ತೆಳುವಾಗಿ ತಟ್ಟಿಕೊಳ್ಬೇಕು. ನಮಗೆ ಈ ಕಾಯಿ ಹೋಳಿಗೆ ಮಾಡುವಾಗ ಬೆಂಕಿ ಆದಷ್ಟು ಮೀಡಿಯಂ ಫ್ಲೇಮಲ್ಲಿ ಉರಿಬೇಕು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು ನೋಡಿ. ಮತ್ತು ಮಗುಚಿ ಹಾಕಿ ಹೇಳುದು. ನೋಡಿ, ನಮ್ಮ ಕಾಯಿ ಹೋಳಿಗೆ ರೆಡಿಯಾಗಿದೆ. ನೋಡಿ, ನಮ್ಮ ಕಾಯಿ ಹೋಳಿಗೆ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ಇವಾಗ ಟೇಸ್ಟ್ ನೋಡುವ. ಸೂಪರಾಗಿ ಬಂದಿದೆ. ಈ ತುಪ್ಪದ ಜೊತೆಗೆಲ್ಲ ತಿನ್ನಲಿಕ್ಕೆ ಈ ಕಾಯಿ ಹೋಳಿಗೆ ಭಾರಿ ಟೇಸ್ಟ್ ಆಗಿರ್ತದೆ. ಹಾಗೆ ಇವತ್ತಿನ ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಗಂಟೆ ಚಿತ್ರವನ್ನು ಪ್ರೆಸ್ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.